Baba Saheb doctor B R Ambedkar ರಚಿಸಿದ ಸಂವಿಧಾನದ ಅಡಿಯಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾ ರಂಗ ತಮ್ಮ ಕೆಲಸಗಳನ್ನು ನಿರ್ವಹಿಸುತ್ತಿದ್ದು, ಕಾರ್ಯಾಂಗ, ಶಾಸಕಾಂಗ ಮಾಡಿದ ತಪ್ಪನ್ನ ತಿದ್ದಲು ನ್ಯಾಯಾಂಗ ವ್ಯವಸ್ಥೆ ಇದು ಅತ್ಯಂತ ಜವಾಬ್ದಾರಿತವಾಗಿದೆ, ತನ್ನ ಕೆಲಸವನ್ನು ನಿರ್ವಹಿಸುತ್ತಿದೆ ಎಂದು ಶಾಸಕರಾದ ಟಿ ರಘುಮೂರ್ತಿ ಅವರು ಅಭಿಪ್ರಾಯಪಟ್ಟರು. ಚಳ್ಳಕೆರೆ ನಗರದ ವಕೀಲರ ಸಂಘದ ವತಿಯಿಂದ ನಗರದ ನ್ಯಾಯಾಲಯದ ಆವರಣದಲ್ಲಿ ನಡೆದ ವಕೀಲರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ನಂತರ ಅವರು ಮಾತನಾಡಿದರು. ಜನಪ್ರತಿನಿಧಿಗಳು ಕಾನೂನು ಅರಿವು ತಿಳಿದುಕೊಂಡಾಗ ಮಾತ್ರ ಸಾರ್ವಜನಿಕರಿಗೆ ಉತ್ತಮ ಸೌಲಭ್ಯ ಒದಗಿಸಲು ಸಾಧ್ಯ. ನೂರು ಅಪರಾಧಗಳು ತಪ್ಪಿಸಿಕೊಂಡರೂ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಎಂಬ ನಿಯಮವಿದ್ದು, ಇದರ ಅಡಿಯಲ್ಲಿ ಕಕ್ಷಿದಾರರಿಗೆ ನ್ಯಾಯವನ್ನು ದೊರಕಿಸಿಕೊಡಲು ವಕೀಲರು ಕೆಲಸ ನಿರ್ವಹಿಸಬೇಕು. ವಕೀಲರಿಗೆ ತಮ್ಮ ವೃತ್ತಿ ಬದುಕಿನಲ್ಲಿ ಇಚ್ಚಾಶಕ್ತಿ ಇದ್ದಾಗ ಮಾತ್ರ ಯಶಸ್ಸು ಸಾ ಸಾಧಿಸಲು ಸಾಧ್ಯವಾಗುತ್ತದೆ. ವಕೀಲರ ಸಂಘದ ಎಲ್ಲ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸಲು ಬದ್ಧನಾಗಿದ್ದೇನೆ. ಚಳ್ಳಕೆರೆ ತಾಲೂಕಿನಲ್ಲಿ ಜಿಲ್ಲಾ ಉಪವಿಭಾಗಾಧಿಕಾರಿ ಕಚೇರಿ ತೆರೆಯಲು ಪ್ರಯತ್ನಗಳು ನಡೆಯುತ್ತಿದ್ದು, ಇದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ಸಾಂಸ್ಕೃತಿಕ ನಾಯಕರಿರ್ಬೋದು, ಅವರೆಲ್ಲ ಈ ನಾಡಿಗೆ ಏನು ಸೇವೆಯನ್ನು ಸಲ್ಲಿಸಿದ್ದಾರೆ, ಅವರ ಜನ್ಮ ದಿನಾಂಕಗಳನ್ನು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ದೇಶದ ಮೊತ್ತ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜಯಂತಿಯನ್ನು, ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ನಾಡು ಕಂಡಂಥ ಅತ್ಯಂತ ವಿಶ್ವೇಶ್ವರರು, ಚಾಣಾಕ್ಷ, ಬುದ್ಧಿವಂತರು, ಭಾಳಷ್ಟು ಪ್ರಾಮಾಣಿಕರಾದಂಥ ಒಬ್ಬ ಇಂಜಿನಿಯರ್ ಜ ದಿನಾಂಕವನ್ನು, ಅದೇ ಜಯಂತಿಯನ್ನು, ಅವರ ಜಯಂತಿಯ ದಿವಸ ಇಂಜಿನಿಯರ್ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ನಾವು ವಕೀಲರ ದಿನಾಚರಣೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈಗಾಗಲೇ ತಾವು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಒಂದು ಸಂವಿಧಾನದ ಆಶಯದಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಜೊತೆಗೆ ಪತ್ರಿಕಾ ರಂಗ ಕೂಡ ಜವಾಬ್ದಾರಿಯನ್ನು ವಹಿಸಂಥದ್ದು. ಅದರಲ್ಲಿ ಯಾವುದೇ ರಂಗ, ಶಾಸಕಾಂಗ ಇರಲಿ, ನ್ಯಾಯಾಂಗ ಇರಲಿ, ಪತ್ರಿಕಾ ರಂಗ ಇರಲಿ, ಅವರು ಮಾಡಿದಂಥ ಏನೇ ಅವ್ರನ್ನ ಖಂಡಿಸಂಥ ಕೆಲಸ, ಅದನ್ನು ತಿದ್ದಂಥ ಕೆಲಸ ನ್ಯಾಯಾಂಗಕ್ಕಿದೆ. ಹಾಗಾಗಿ ಇದು ಒಂದು ವಿಶೇಷವಾದ ಸ್ಥಾನ, ಭಾಳಷ್ಟು ಅತ್ಯುನ್ನತ ಸ್ಥಾನ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದರಲ್ಲಿ ನ್ಯಾಯ ಕೊಡಿಸೋದಕ್ಕೋಸ್ಕರ ತಮ್ಮ ವೃತ್ತಿ ಬದುಕನ್ನು ಕೊಡ್ಸ ಮಾಡೋದ್ರ ಮುಖಾಂತರ ಜೊತೆಗೆ ಆ ನ್ಯಾಯವನ್ನು ಕೊಡಿಸೋಂಥ ಕೆಲಸ, ಇದು ಅತ್ಯಂತ ಜವಾಬ್ದಾರಿಯುತ ಸ್ಥಾನ. ಖಂಡಿತವಾಗಲೂ ತಾವು ಆ ಸ್ಥಾನವನ್ನು ಮಾಡ್ತಾ, ಆ ವೃತ್ತಿ ಬದುಕನ್ನು ಸೇವೆಯನ್ನು ಮಾಡ್ತಾ, ಈ ಸೇವೆ ಸಾಮಾಜಿಕ ಸೇವೆ ಅಂತ ಹೇಳಿ ನಾನು ಭಾವಿಸ್ತೀನಿ ಎಲ್ಲ ರಂಗಗಳಲ್ಲೂ ಕೂಡ. ಯಾಕಂದರೆ ವಿಶೇಷವಾಗಿ ಈ ಶಾಸಕಾಂಗ ವ್ಯವಸ್ಥೆಯಲ್ಲಿ ಏನು ಎಲ್ಲ ಜನಪ್ರತಿನಿಧಿಗಳಾದಂಥವರು ಯಾರೆಲ್ಲ ವಕೀ.